Hi guys, welcome to Mister Ganesh A one YouTube channel. Guys, ಹಾಸನದ ಸಂಸದ ಆದಂಥ ಪ್ರಜ್ವಲ್ ರೇವಣ್ಣಗೆ ಕೋರ್ಟು ಮಹತ್ವದ ತೀರ್ಪನ್ನು ಕೊಟ್ಟಿದೆ. ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆನ ಕೋರ್ಟ್ ಪ್ರಕಟ ಮಾಡಿದೆ. ಪ್ರಜ್ವಲ್ ರೇವಣ್ಣಗೆ ಜೀವನ ಪೂರ್ತಿ ಜೈಲೇ ಗತಿ. ಗೈಸ್, ಈ ಒಂದು ತೀರ್ಪನ್ನು ನಮ್ಮ ದೇಶ ಯಾವುದೇ ಕಾರಣಕ್ಕೂ ಮರೆಯೋದಿಲ್ಲ ಅಂತ ಹೇಳ್ತೀನಿ. ಯಾಕಂತಂದ್ರೆ ನಾವು ಸಾಮಾನ್ಯವಾಗಿ ಎಲ್ಲರೂ ಅನ್ಕೊಳ್ತಾ ಇರ್ತೀವಿ, ಕಾನೂನು ದುಡ್ಡಿನ ಪರವಾಗಿರುತ್ತೆ, ಅಂದ್ರೆ ದುಡ್ಡು ಯಾರ ಹತ್ರ ಇರುತ್ತೆ ಅವರಿಗೆ ಕಾನೂನು ಸಪೋರ್ಟ್ ಮಾಡುತ್ತೆ, ಜೊತೆಗೆ ಪ್ರಭಾವಿಗಳು ಯಾರಿರ್ತಾರೆ ಅಂಥವ್ರಿಗೆ ಕಾನೂನು ಸಪೋರ್ಟ್ ಮಾಡುತ್ತೆ ಅಂತ ನಾವು ಅನ್ಕೊಳ್ತಾ ಇರ್ತೀವಿ. ಬಟ್ ಎಷ್ಟೋ ಪ್ರಕರಣಗಳಲ್ಲೂ ಕೂಡ ಅದಾಗಿದೆ, ಆದರೆ ಈ ಪ್ರಕರಣಗಳಲ್ಲಿ ಅದಾಗಿಲ್ಲ. ಯಾಕಂತಂದ್ರೆ ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಸಂಸದ, ಅವರ ತಂದೆ ರೇವಣ್ಣ ಸಂಸದ, ಪ್ರಜ್ವಲ್ ರೇವಣ್ಣ ಅವರ ತಾಯಿ ಕೂಡ ಸಂಸದೆ, ಜೊತೆಗೆ ಚಿಕ್ಕಪ್ಪನೂ ಕೂಡ ಮುಖ್ಯಮಂತ್ರಿ, ತಾತ ದೇಶದ ಪ್ರಧಾನಮಂತ್ರಿ. ಇಂಥ ದೊಡ್ಡ ಪ್ರಭಾವಿಗಳ ಕುಟುಂಬದಲ್ಲಿ, ಇಂಥ ಒಬ್ಬ ದೊಡ್ಡ ಪ್ರಭಾವಿಗಳ ಕುಟುಂಬದ ಬ್ಯಾಕ್ಗ್ರೌಂಡ್ ಇದ್ರೂ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಆಗಿದೆ ಅಂದರೆ ಈ ಕೇಸ್ನಲ್ಲಿ ಯಾವುದೇ ರೀತಿಯ ಪ್ರಭಾವಗಳು ವರ್ಕ್ ಆಗಿಲ್ಲ ಅಂತ ಗೊತ್ತಾಗ್ತಾ ಇದೆ. ಮತ್ತೆ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯಿಂದ ಹೊರಗಡೆ ಬರೋದಕ್ಕೆ ಯಾವುದಾದ್ರೂ ಅವಕಾಶಗಳಿದೆಯಾ? ಹಾಗೆ ಇವು ಏನು ಪ್ರಕರಣ ಪ್ರಜ್ವಲ್ ರೇವಣ್ಣದು ಎಲ್ಲವನ್ನ ಗಮನಿಸ್ತಾ ಹೋಗೋಣ ಈ ಒಂದು ವಿಡಿಯೋದಲ್ಲಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿ ನೋಡಿ ಅಂತಲೇ ಹೇಳ್ತೀನಿ. ಗೈಸ್, ಮೊದಲನೇದಾಗಿ ಎಲೆಕ್ಷನ್ ಟೈಮ್ನಲ್ಲಿ ಒಂದಷ್ಟು ವಿಡಿಯೋಗಳು ವೈರಲ್ ಆಗುತ್ತೆ. ಯಾವ ವಿಡಿಯೋಗಳು ಅಂತಂದ್ರೆ ತುಂಬಾ ನೀಚ ಕೃತ್ಯವನ್ನ ಮಾಡಿರ್ತಕ್ಕಂಥ ಒಂದಷ್ಟು ವಿಡಿಯೋಗಳು ವೈರಲ್ ಆಗ್ತವೆ. ಆ ಒಂದು ನೀಚ ಕೃತ್ಯ ಮಾಡಿರ್ತಕ್ಕಂಥದ್ದು ಬೇರೆ ಯಾರು ಅಲ್ಲ, ಈ ಪ್ರಜ್ವಲ್ ರೇವಣ್ಣನೇ. ಅದನ್ನ ಬಾಯಿಂದ ಹೇಳ್ಬಾರದು, ಆದರೂ ಸಹ ನಾನು ಎಕ್ಸ್ಪ್ಲೈನ್ ಅನ್ನ ಮಾಡ್ತಾ ಹೋಗ್ತೀನಿ. ಪ್ರಜ್ವಲ್ ರೇವಣ್ಣ ಅವರ ಮನೆಗೆ ಒಂದಷ್ಟು ಕೆಲಸಗಾರರು ಬರ್ತಾರೆ. ದೊಡ್ಡ ಮನೆ ಆಗಿರೋ ಕಾರಣ ಕೆಲಸದವ್ರನ್ನ ಹಿಡ್ಕೊಂಡಿರ್ತಾರೆ. ಆದರೆ ಕೆಲಸಕ್ಕೆ ಅಂತ ಬಂದಂತ ಮಹಿಳೆಯರ ಮೇಲೆ ಈ ಪ್ರಜ್ವಲ್ ರೇವಣ್ಣ ಅತ್ಯಾಚಾರವನ್ನ ಮಾಡಿರ್ತಾರೆ. ಆ ಮಹಿಳೆಯರು ಪರಿಪರಿಯಾಗಿ ಬೇಡ್ಕೊಂಡ್ರು ಸಹ ಈ ಪ್ರಜ್ವಲ್ ರೇವಣ್ಣ ಬಿಡದೆ ಅವರನ್ನ ಅತ್ಯಾಚಾರವನ್ನ ಮಾಡಿರ್ತಾನೆ. ಅದು ಒಂದು ಬಾರಿ ಅಲ್ಲ, ಸತತವಾಗಿ ಈ ನೀಚ ಕೃತ್ಯಗಳಲ್ಲಿ ತೊಡಗಿರ್ತಾನೆ ಈ ಪ್ರಜ್ವಲ್ ರೇವಣ್ಣ. ಮನೆ ಕೆಲಸಕ್ಕೆ ಬಂದಂತ ಮಹಿಳೆಯರನ್ನ ಅತ್ಯಾಚಾರ ಮಾಡೋದು ಅಲ್ಲದೆ ಅವರ ಒಂದು ಪರ್ಮಿಷನ್ ಇಲ್ಲದೆ, ಅವರ ಒಂದು ಅನುಮತಿ ಇಲ್ಲದೆ ಆತನ ಫೋನ್ನಲ್ಲಿ ಅವರ ವಿಡಿಯೋಗಳನ್ನ, ಖಾಸಗಿ ವಿಡಿಯೋಗಳನ್ನ ಮಾಡಿ ಇಟ್ಕೊಳ್ತಾನೆ. ಆದರೆ ಆತನ ಖಾಸಗಿ ವಿಡಿಯೋಗಳೇ ಅವನಿಗೆ ಮುಳುವಾಗಿ ವೈರಲ್ ಆಗೋದಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಒಂದು ವಿಡಿಯೋಗಳು ಯಾವಾಗ ವೈರಲ್ ಆಗ್ತೋ ಆಗ ಒಂದಷ್ಟು ಮಾಧ್ಯಮಗಳೆಲ್ಲ ದೊಡ್ಡ ಸುದ್ದಿ ಆಗುತ್ತೆ. ಆದರೆ ಆ ಮಾಧ್ಯಮಗಳಿಗೂ ಸಹ ಪ್ರಜ್ವಲ್ ರೇವಣ್ಣನ ಹೆಸರು ಬಳಸಬಾರ್ದು ಅಂತೇಳಿ ಒಂದು ಸ್ಟೇ ಆರ್ಡರ್ನ ಕೋರ್ಟಿಂದ ತರ್ತಾರೆ. ತಂದ ಸ್ವಲ್ಪ ದಿನಗಳ ನಂತರ ಇದು ಪ್ರಜ್ವಲ್ ರೇವಣ್ಣನೇ ಅಂತ ಗೊತ್ತಾಗಿರುತ್ತೆ, ವಿಡಿಯೋಗಳೆಲ್ಲ ಲೀಕ್ ಆಗಿರೋ ಕಾರಣದಿಂದ. ಆ ವಿಡಿಯೋಗಳಲ್ಲಿ ಆ ಮಹಿಳೆ ನನ್ನನ್ನ ಬಿಟ್ಟು ಬಿಡು ಅಂತ ಎಷ್ಟು ಕೇಳ್ಕೊಂಡ್ರು ಸಹ ಈ ಪ್ರಜ್ವಲ್ ರೇವಣ್ಣ ನೀಚ ಕೃತ್ಯವನ್ನ ಮಾತ್ರ ಬಿಡೋದೇ ಇಲ್ಲ. ಆಗ ಈ ಪ್ರಕರಣ ನಿಜವೋ ಸುಳ್ಳು ಅಂತೇಳಿ ತನಿಖೆಯನ್ನ ಮಾಡೋದಿಕ್ಕೆ ಸರ್ಕಾರ ಎಸ್ ಐ ಟಿ ತಂಡವನ್ನ ನಿಯೋಜನೆ ಮಾಡುತ್ತೆ. ಇದೇ ಸಂದರ್ಭದಲ್ಲಿ ಆ ವಿಡಿಯೋದಲ್ಲಿ ಏನಿರ್ತಾರೆ ಮಹಿಳೆ, ಆ ಮಹಿಳೆ ಬಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ವಿಡಿಯೋ ವೈರಲ್ ಆಗ್ತಿದ್ದಾಗೆ ಆಕೆ ಬಂದು ಕಂಪ್ಲೇಂಟ್ ಕೊಡ್ತಿದ್ದಾಗೆ ಮಹಿಳಾ ಆಯೋಗ ಕೂಡ ಆಕೆಯ ಸಪೋರ್ಟ್ಗೆ ನಿಂತ್ಕೊಳ್ಳುತ್ತೆ. ಎಸ್ ಐ ಟಿ ತಂಡ ಬಿರುಸಾಗಿ ಕಾರ್ಯಾಚರಣೆಯನ್ನ ಮಾಡ್ತಾ ಈ ಒಂದು ಪ್ರಕರಣಗಳಲ್ಲಿ ಆದಷ್ಟು ಸಾಕ್ಷಿಗಳನ್ನ ಕಲೆ ಹಾಕ್ತಾರೆ. ಯಾವುದೇ ಸಾಕ್ಷಿಗಳು ನಾಶ ಆಗಲು ಬಿಡದೆ ಎಲ್ಲ ಸಾಕ್ಷಿಗಳನ್ನು ಕಲೆ ಹಾಕಿ ಕೋರ್ಟಿಗೆ ಸಬ್ಮಿಟ್ ಅನ್ನ ಮಾಡ್ತಾರೆ. ಎಲ್ಲ ಸಾಕ್ಷಿಗಳು ಪ್ರಬಲವಾಗಿದ್ದರಿಂದ ಮಹಿಳೆಯು ಕೂಡ ಜಡ್ಜ್ ಹತ್ರ ಬಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರ್ತಾಳೆ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಂತ ಕಾರಣದಿಂದ ಸಾಕ್ಷಿಗಳೆಲ್ಲ ಪ್ರಬಲವಾಗಿದ್ದರಿಂದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸ್ತಾರೆ. ಅಂದ್ರೆ ನಿನ್ನೆ ಪ್ರಜ್ವಲ್ ರೇವಣ್ಣ ದೋಷಿ ಅಂತೇಳಿ ತೀರ್ಪು ಬರುತ್ತೆ, ಆದರೆ ಶಿಕ್ಷೆಯ ಪ್ರಮಾಣ ಇವತ್ತು ಕನ್ಫರ್ಮ್ ಆಗುತ್ತೆ. ನಿನ್ನೆನೆ ಒಂದಷ್ಟು ಚರ್ಚೆಗಳೆಲ್ಲ ಇತ್ತು, ಜೀವಾವಧಿ ಶಿಕ್ಷೆ ಅಥವಾ ಹತ್ತು ವರ್ಷಗಳ ಕಾಲ ಜೈಲು ಶಿಕ್ಷೆ ಅಂತೇಳಿ ನಿನ್ನೆನೆ ಚರ್ಚೆ ಆಗ್ತಾ ಇತ್ತು. ಬಟ್ ಅದೇ ರೀತಿ ಇವತ್ತು ಜೀವಾವಧಿ ಶಿಕ್ಷೆಯನ್ನ ಕೋರ್ಟು ಪ್ರಕಟಿಸಿದೆ. ಪ್ರತಿ ಸೆಕ್ಷನ್ಗೂ ಕೂಡ ಐದೈದು ಲಕ್ಷದ ರೀತಿ ಪ್ರಜ್ವಲ್ ರೇವಣ್ಣಗೆ ದಂಡವನ್ನ ವಿಧಿಸಿದೆ. ಒಂದು ಇಪ್ಪತ್ತರಿಂದ ಇಪ್ಪತ್ತ ಐದು ಲಕ್ಷ ರೂಪಾಯಿ ಟೋಟಲ್ ಆಗಿ ದಂಡ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಬಟ್ ದುಡ್ಡು ಇವರಿಗೆ ಮ್ಯಾಟ್ರ್ ಆಗೋದಿಲ್ಲ. ಇಂಥ ನೀಚ ಕೃತ್ಯ ಮಾಡಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣಗೆ ಕೋರ್ಟು ತಕ್ಕ ತೀರ್ಪನೆ ಕೊಟ್ಟಿದೆ ಅಂತ ಹೇಳ್ಬೋದು. ಇನ್ನು ಈ ಪ್ರಜ್ವಲ್ ರೇವಣ್ಣಗೆ ಈ ಜೀವಾವಧಿ ಶಿಕ್ಷೆಯಿಂದ ಹೊರಗಡೆ ಬರೋದಕ್ಕೆ ಏನಾದರೂ ಅವಕಾಶ ಇದೆಯಾ ಅಂದ್ರೆ ಖಂಡಿತವಾಗ್ಲೂ ಅವಕಾಶ ಇದೆ. ಆದರೆ ಯಾವುದೇ ರೀತಿ ಅವಕಾಶನೂ ಕೂಡ ವರ್ಕ್ ಆಗೋದಿಲ್ಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈ ಪ್ರಜ್ವಲ್ ರೇವಣ್ಣನ ಕೇಸ್ನಲ್ಲಿ ಸಾಕ್ಷಿಗಳು ತುಂಬಾ ಪ್ರಬಲವಾಗಿವೆ. ಆ ಮಹಿಳೆ ಕೂಡ ಕಂಪ್ಲೇಂಟ್ ಅನ್ನ ಕೊಟ್ಟ ನಂತರ ಯಾವುದೇ ಕಾರಣಕ್ಕೂ ಹಿಂಜರಿಯಲಿಲ್ಲ. ನಿಜವಾಗ್ಲೂ ಆಕೆಗೆ ಒಂದು ಸಲ್ಯೂಟ್ ಅನ್ನ ಮಾಡಬೇಕು. ಯಾಕಂತಂದ್ರೆ ಇಂಥ ದೊಡ್ಡ ಪ್ರಭಾವಿಗಳ ಕುಟುಂಬದ ಎದುರು ಆಕೆ ನಿಂತ್ಲಲ್ಲ, ಆದ್ದರಿಂದ ಆಕೆಯ ಧೈರ್ಯವನ್ನ ನಾವು ಮೆಚ್ಚಲೇಬೇಕು. ಈಗ ಪ್ರಜ್ವಲ್ ರೇವಣ್ಣ ಇದರಿಂದ ಹೊರಗಡೆ ಬರೋದಕ್ಕೆ ಒಂದು ಅವಕಾಶ ಇದೆ. ಏನ್ ಅವಕಾಶ ಅಂದ್ರೆ ಪ್ರಜ್ವಲ್ ರೇವಣ್ಣ ಸುಪ್ರೀಂ ಕೋರ್ಟ್ಗೆ ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಜೀವಾವಧಿ ಶಿಕ್ಷೆಯನ್ನ ರದ್ದುಗೊಳಿಸಿ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಅರ್ಜಿಯನ್ನ ಹಾಕ್ಬೇಕಾಗುತ್ತೆ. ಆದರೆ ಸುಪ್ರೀಂ ಕೋರ್ಟ್ನಲ್ಲೂ ಜೀವಾವಧಿ ಶಿಕ್ಷೆಯನ್ನ ರದ್ದುಗೊಳಿಸೋದು ಡೌಟ್ ಇದೆ. ಯಾಕಂತಂದ್ರೆ ಈ ಒಂದು ಕೇಸ್ನಲ್ಲಿ ತುಂಬಾ ಪ್ರಬಲವಾದ ಸಾಕ್ಷಿಗಳಿದ್ದಾವೆ. ಆದ್ದರಿಂದ ಪ್ರಜ್ವಲ್ ರೇವಣ್ಣಗೆ ಯಾವುದೇ ರೀತಿಯ ಆಪ್ಷನ್ ಇಲ್ಲ ಅಂತಾನೆ ಹೇಳ್ಬೋದು. ಪ್ರಜ್ವಲ್ ರೇವಣ್ಣ ಸಾಯುವ ತನಕ ಜೈಲಿನಲ್ಲಿ ಇರಬೇಕಾದಂತ ಒಂದು ಪರಿಸ್ಥಿತಿ ಬಂದಿದೆ. ನಮ್ಮ ದೇಶದಲ್ಲಿ ಇಂಥ ಪ್ರಭಾವಿಗಳಿಗೆ ಶಿಕ್ಷೆ ಆಗ್ಬೇಕಾಗಿತ್ತು. ಆಗಷ್ಟೇ ಇನ್ನಷ್ಟು ಜನರು ಎಚ್ಚೆತ್ತುಕೊಳ್ಳುತ್ತಾರೆ. ಯಾಕಂತಂದ್ರೆ ಎಷ್ಟೋ ಜನ ತಲೆಯಲ್ಲಿ ಕೂತಿರುತ್ತೆ, ನಮ್ಮ ಹತ್ರ ದುಡ್ಡಿದೆ ಅಥವಾ ನಮ್ಮ ಹತ್ರ ಹೆಸರಿದೆ ಅಂದ ಮಾತ್ರಕ್ಕೆ ನಮಗೆ ಯಾವುದೇ ರೀತಿಯ ಭಯ ಇಲ್ಲ, ನಮಗೆ ಕಾನೂನು ಸಪೋರ್ಟ್ ಮಾಡುತ್ತೆ, ಈ ಲಂಚದ ರೀತಿಯಲ್ಲಿ ನಾವು ಕಾನೂನನ್ನು ಕೊಂಡ್ಕೋಬೋದು ಅಂತ ಅನ್ನೋರ್ಗೆ ಈ ಒಂದು ಪ್ರಜ್ವಲ್ ರೇವಣ್ಣನ ಕೇಸು ದೊಡ್ಡ ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ನೋಡೋಣ ಮುಂದೆ ಏನಾದ್ರು ಪ್ರಜ್ವಲ್ ರೇವಣ್ಣ ಸುಪ್ರೀಂ ಕೋರ್ಟ್ಗೆ ಹೋಗಿ ಅರ್ಜಿಯನ್ನು ಹಾಕ್ತಾರಾ ಅಥವಾ ಏನ್ ಡೆವಲಪ್ಮೆಂಟ್ ಆಗುತ್ತೆ ಅಂತೇಳಿ ಮುಂದಿನ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.